Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾ ವಿ. HSRP number plate ಅಳವಡಿಕೆಗೆ ಡೆಡ್ ಲೈನ್ ಮತ್ತೆ ಮತ್ತೆ ಇಲ್ಲ ಅವಕಾಶ, ಬೀಳುತ್ತೆ ಫೈನ್. ಎಸ್, ನೀವಿನ್ನು ನಿಮ್ಮ ವಾಹನಗಳಿಗೆ HSRP number plate ಅನ್ನ ಅಳವಡಿಸಿಕೊಂಡಿಲ್ವಾ? ಹಾಗಿದ್ರೆ ಬೇಗ ಹೋಗಿ ಅದನ್ನ ಅಳವಡಿಸಿಕೊಳ್ಳಿ. ಯಾಕಂತ ಹೇಳಿದ್ರೆ ಈಗಾಗಲೇ ರಾಜ್ಯ ಸರ್ಕಾರ ಸುಮಾರು 3 ಬಾರಿ ಈ ಒಂದು ಅವಧಿ ಅಂದ್ರೆ ಕೊನೆಯ ಡೆಡ್ ಲೈನ್ ದಿನಾಂಕವನ್ನ ಮುಂದೂಡ್ತಾನೆ ಬಂದಿದೆ. ಆದ್ರೆ ಈ ಬಾರಿ ದೊಡ್ಡ ಮೊತ್ತದ ಫೈನ್ ಬೀಳೋದಂತೂ ಗ್ಯಾರಂಟಿ. ಯಾಕಂತ ಹೇಳಿದ್ರೆ ಈ ಹಿಂದೆ 500 ರೂಪಾಯಿಗಳಿದ್ದಂತಹ ಫೈನ್ ಏನಪ್ಪಾ ಇದೀಗ 1000 ರೂಪಾಯಿಗೆ ಏರಿಕೆಯಾಗಿದೆ. ಎಸ್, ಇನ್ನೇನು ಮೇ 31ರಂದು ಕೊನೆಯ ದಿನಾಂಕವಾಗಿದ್ದು ಆದಷ್ಟು ಬೇಗ ನಿಮ್ಮ ವಾಹನಗಳಿಗೆ ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ಗಳನ್ನ ಅಳವಡಿಸುವುದನ್ನ ಮರಿಬೇಡಿ. ಈಗಾಗಲೇ ಕೇಂದ್ರ ಸರ್ಕಾರ 2019 ಏಪ್ರಿಲ್ 1ರಂದೇ ಎಲ್ಲಾ ವಾಹನಗಳಿಗೂ HSRP number plate ಅನ್ನ ಅಳವಡಿಕೆ ಮಾಡಿದೆ. ಹಾಗಾಗಿ 2019ರ ನಂತರ ಖರೀದಿ ಮಾಡಿದ ಎಲ್ಲಾ ವಾಹನಗಳಲ್ಲಿಯೂ ಕೂಡ HSRP number ಪ್ಲೇಟ್ಗಳಿವೆ. ಆದ್ರೆ ಅದರಿಂದ ಹಿಂದೆ ಖರೀದಿ ಮಾಡಿದಂತಹ ವಾಹನಗಳು ಕಡ್ಡಾಯವಾಗಿ HSRP number ಪ್ಲೇಟ್ಗಳನ್ನ ಹಾಕಿಸ್ಕೊಳ್ಬೇಕು. ಹಾಗಿದ್ರೆ ನಾವು ಇದೀಗ ಯಾವ ವಾಹನಗಳಿಗೆ HSRP number plate ಅನ್ನ ಅಳವಡಿಸಬೇಕು ಅಂತ ಹೇಳಿದ್ರೆ 2019ರ ನಂತರ ಖರೀದಿ ಮಾಡಿರುವಂತಹ ಎಲ್ಲಾ ವಾಹನಗಳಿಗೆ ಕಡ್ಡಾಯವಾಗಿ ಏಪ್ರಿಲ್ 1, 2019 ಏಪ್ರಿಲ್ 1ರ ನಂತರ ಖರೀದಿ ಮಾಡಿರುವಂತಹ ಎಲ್ಲ ದ್ವಿಚಕ್ರ ಹಾಗೂ ತ್ರಿಚಕ್ರ ವಾಹನಗಳಿಗೆ HSRP high security number ಪ್ಲೇಟ್ಗಳನ್ನು ಹಾಕೋದು ಕಡ್ಡಾಯ. ಯಾಕಪ್ಪ ಹಾಕಬೇಕು? ಅದರ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ಈಗಾಗಲೇ ನಕಲಿ ನಂಬರ್ ಪ್ಲೇಟ್ಗಳ ಹಾವಳಿ ಹೆಚ್ಚಾಗಿದ್ದು ಇದಕ್ಕೆ ಮುಟ್ಟುಗೋಲನ್ನ ಹಾಕೋಕೆ ಕೇಂದ್ರ ಸರ್ಕಾರ ಈ ಒಂದು HSRP number plate ಯೋಜನೆಯನ್ನ ಜಾರಿಗೊಳಿಸಿದ್ದು, ಈಗಾಗಲೇ ರಾಜ್ಯ ಸಾರಿಗೆ ಇಲಾಖೆ 3 ಬಾರಿ ಕರ್ನಾಟಕದಲ್ಲಿ ಅದನ್ನ ಮುಂದೂಡ್ತಾನೆ ಬಂದಿದೆ. ಇದೀಗ ಮೇ 1ರಂದು HSRP number plate ಅನ್ನ ಅಳವಡಿಸೋದಕ್ಕೆ ಕೊನೆಯ ದಿನಾಂಕವನ್ನಾಗಿ ನಿಗದಿ ಮಾಡಿದ್ದು, ಅಕಸ್ಮಾತ್ ಆಗಿ ನೀವೇನಾದ್ರೂ ಆ ದಿನದಂದು ಕೂಡ HSRP number plate ಅನ್ನ ಹಾಕಿಲ್ಲ ಅಂತ ಹೇಳಿದ್ರೆ ದೊಡ್ಡ ಮೊತ್ತದ ದಂಡವನ್ನ ತೆರಬೇಕಾಗತ್ತೆ. ಈಗಾಗಲೇ 1000 ರೂಪಾಯಿ ಇರುವಂತಹ ಫೈನ್ ಮತ್ತಷ್ಟು ಮತ್ತೆ ಮತ್ತೆ ಜಾಸ್ತಿ ಆಗ್ತಾ ಹೋಗೋದನ್ನ ಸಾಧ್ಯ ಮಾಡಿಸುತ್ತೆ. ಯಾಕಂತ ಹೇಳಿದ್ರೆ ಕೇವಲ ಒಂದು HSRP number ಪ್ಲೇಟ್ಗೆ 200ರಿಂದ 300ರಿಂದ 400 500 ರೂಪಾಯಿ ಒಳಗೆ ನಡೆದು ಹೋಗುತ್ತೆ. 320 ರೂಪಾಯಿ ಇತ್ತು ಕಳೆದ ಕೆಲ ತಿಂಗಳ ಹಿಂದೆ. ಆದ್ರೆ ಇದೀಗ ನೀವು ದಂಡದ ಮೊತ್ತ ಅದರ ಡಬಲ್ ಮೊತ್ತವನ್ನ ಕಟ್ಟಬೇಕಾಗುವಂತಹ ಪರಿಸ್ಥಿತಿಯನ್ನ ಎದುರಿಸಬೇಕಾಗತ್ತೆ. ಹಾಗಾಗಿ ನೀವು ಆದಷ್ಟು ಬೇಗನೆ ಈ ಒಂದು HSRP number ಪ್ಲೇಟ್ಗಳನ್ನ ನಿಮ್ಮ ವಾಹನಗಳಿಗೆ ಅಳವಡಿಸಿಕೊಳ್ಳಿ. HSRP number plate ನೀವು ಸುಲಭವಾಗಿ ಆನ್ಲೈನ್ ಅಲ್ಲೇ ಅಪ್ಡೇಟ್ ಮಾಡ್ಕೊಳ್ಬೋದು. ಹೇಗಪ್ಪ ಅಂತೀರಾ? ಎಸ್, transport.karnataka.government.in ಅನ್ನುವಂತಹ ವೆಬ್ಸೈಟ್ನಲ್ಲಿ ನೀವು ಗೂಗಲ್ಗೆ ಹೋಗಿ ಬ್ರೌಸರಲ್ಲಿ ಇದನ್ನು ಕ್ಲಿಕ್ ಮಾಡಿ ಟ್ಯಾಪ್ ಮಾಡಿದ್ರೆ ಅಲ್ಲಿ ಎಲ್ಲಾ ವಿವರಗಳು, HSRP number ಪ್ಲೇಟನ್ನು ಯಾವ ರೀತಿ ಬದಲಾಯಿಸ್ಕೊಳ್ಬೋದು, ನಿಮ್ಮ ಡೀಟೇಲ್ಸ್ ಪ್ರತಿಯೊಂದನ್ನು ಅದು ಕೇಳ್ತಾ ಹೋಗುತ್ತೆ. ಎಲ್ಲವನ್ನ ಫಿಲಪ್ ಮಾಡಿದ್ರೆ ಆನ್ಲೈನಲ್ಲಿ ಸುಲಭವಾಗಿ ನೀವು ನಿಮ್ಮ HSRP number ಪ್ಲೇಟ್ಗಳನ್ನು ಚೇಂಜ್ ಮಾಡ್ಕೋಬಹುದು. ಯಾವುದೇ ಕಚೇರಿಗಳಿಗೆ ಅಲೆದಾಡುವಂತಹ ಪರಿಸ್ಥಿತಿಯನ್ನ ಎದುರಿಸಬೇಕಾಗಿಲ್ಲ. ಹಾಗಾಗಿ ಯಾಕಪ್ಪ 1000 ರೂಪಾಯಿ ದಂಡವನ್ನ ವಿಧಿಸೋದು? ಆದಷ್ಟು ಬೇಗ ಹೋಗಿ ನಿಮ್ಮ HSRP number ಪ್ಲೇಟ್ಗಳನ್ನ ಶೀಘ್ರವೇ ಅಳವಡಿಸಿಕೊಳ್ಳಿ. ಯಾಕಂತ ಹೇಳಿದ್ರೆ ಮೇ 31 ಡೆಡ್ ಲೈನ್ ಆಗಿರೋದ್ರಿಂದ ಕೇವಲ 300ರಿಂದ 400 ರೂಪಾಯಿ ಒಳಗಾಗಿ ನಿಮ್ಮ HSRP number plate ಅನ್ನ ಅಳವಡಿಸಿಕೊಳ್ಳಿ. ಹಾಗೇನೆ ನಕಲಿ ನಂಬರ್ ಪ್ಲೇಟ್ಗಳ ಹಾವಳಿಯನ್ನ ತಪ್ಪಿಸೋದಕ್ಕೆ ಇದೊಂದು ಉತ್ತಮ ಮಾರ್ಗ ಅಂತಾನೆ ಹೇಳ್ಬೋದು. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಾನು ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital.